ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ Finance Guru ಕನ್ನಡಗೆ ಸುಸ್ವಾಗತ. ಈ ಚಾನಲ್ನಲ್ಲಿ ನಾನು 10 ಹಲವಾರು ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ, ಈ ಹಣಕಾಸಿಗೆ ಸಂಬಂಧಪಟ್ಟಂಗೆ. ಆಮೇಲೆ Sharemarket ಆಗಿರ್ಬೋದು, ಕ್ರಿಪ್ಟೋ ಕರೆನ್ಸಿಗಳಾಗಿರ್ಬೋದು, ಆಮೇಲೆ ದುಡ್ಡನ್ನ ಯಾವ ರೀತಿ ಸ್ಕ್ಯಾಮ್ ಮಾಡ್ತಾರೆ, ಕ್ರಿಪ್ಟೋ ಕರೆನ್ಸಿಗಳನ್ನ ಯಾವ ರೀತಿ ಸ್ಕ್ಯಾಮ್ ಮಾಡ್ತಾರೆ, ಏರ್ ಡ್ರಾಪು ಅಥವಾ ಗಿವ್ ಅವೇ ರೂಪದಲ್ಲಿ ಹೇಗೆ ನೀವೆಲ್ಲ ಮೋಸ ಹೋಗ್ತೀರಾ, ಇದ್ರ ಬಗ್ಗೆ ನಾನು ಇವತ್ತು ನಿಮಗೆ ಒಂದು ವಿಡಿಯೋ ಮೂಲಕ ನಿಮ್ಮೆಲ್ರಿಗೂ ತಿಳಿಸ್ಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಸೊ ಇವತ್ತು ನಾನು ತಗೊಂಡಿರೋ ವಿಷಯ ಅಗೇನ್ GDCC ಬಗ್ಗೆ ಮಾಡ್ತಾ ಇದ್ದೀನಿ. ಸೊ ಇವಾಗ GDCCಯಲ್ಲಿ ಏನಾಗ್ತಾ ಇದೆ, ತುಂಬಾ ಟೆಲಿಗ್ರಾಮ್ ಚಾನಲ್ಸ್ ಬರ್ತಾ ಇದೆ. ಟೆಲಿಗ್ರಾಮ್ ಚಾನಲ್ಸಲ್ಲಿ GDCC ಅನ್ನೋ ಹೆಸರನ್ನ ಅವರೇ ಕ್ರಿಯೇಟ್ ಮಾಡಿ ಮತ್ತು ಒಂದಷ್ಟು GDCC ಫೋಟೋಗಳ್ನ, DPಗಳನ್ನೆಲ್ಲ ಹಾಕ್ಕೊಂಡು ಅದು ಸೇಮ್ GDCC ಅವರೇ ಮಾಡ್ತಾ ಇದ್ದಾರೆ ಅನ್ನೋ ಒಂದು ರೀತಿಯಲ್ಲಿ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ನಾನು ನಿಮಗೆ ಇವತ್ತು GDCCಗೆ ನೋಡಬೇಕಾಗಿರೋ ಆಗಿರ್ಬೋದು ಅಥವಾ ಟೆಲಿಗ್ರಾಮ್ ಚಾನಲಲ್ಲಿ ಆಗಿರ್ಬೋದು, 3-4 GDCC ಲಿಂಕ್ಸ್ಗಳಿರುತ್ತೆ, ಚಾನಲ್ಸ್ಗಳಿರುತ್ತೆ ಟೆಲಿಗ್ರಾಮಲ್ಲಿ.
ಟ್ವಿಟರ್
ಅದು ಯಾವುದನ್ನು ನೋಡೋಕೆ ಹೋಗ್ಬಿಡಿ. GDCC ಅವ್ರದ್ದು ಅಫಿಷಿಯಲ್ ಆಗಿ ಒಂದೇ ಟೆಲಿಗ್ರಾಮ್ ಲಿಂಕ್ ಇರೋದು, ಅದನ್ನು ನಾನು ಇವತ್ತು ತಿಳಿಸ್ಕೊಡ್ತೀನಿ ನಿಮಗೆ ಯಾವುದು ಅಂತ ಹೇಳ್ತೀನಿ. ಅಲ್ಲೋಗಿ ನೀವು ಅದೊಂದು ಚಾನಲಲ್ಲಿ ಏನೇನು ಹಾಕ್ತಾರೆ ಇನ್ಫಾರ್ಮೇಷನು ಅದನ್ನು ಮಾತ್ರ ನೋಡಿ. ಹಾಗೆ ಇನ್ನೊಂದು ಚಾನಲ್ಲು ಯಾರು ಇದನ್ನು ಸ್ಕ್ಯಾಮ್ ಮಾಡ್ತಾ ಇದ್ದಾರೆ ಗಿವ್ ಅವೇ ಹೆಸರಲ್ಲಿ, ಅದ್ರದ್ದು ಏರ್ ಡ್ರಾಪ್ ಗಿವ್ ಅವೇ ಹೆಸರಲ್ಲಿ ಯಾರು ಇವತ್ತು ಸ್ಕ್ಯಾಮ್ ಮಾಡ್ತಾ ಇದ್ದಾರೆ ಇಲ್ಲಿವರೆಗೂ ಎಷ್ಟೋ ಜನ ಆಲ್ರೆಡಿ ಅದಕ್ಕೆ ಆ ಸ್ಕ್ಯಾಮ್ ಅಲ್ಲಿ ಬಿದ್ದು ಎಷ್ಟೋ GDCC ಕಾಯಿನ್ನ ಕಳ್ಕೊಂಡಿದ್ದಾರೆ.
ಆಫ್ ಮಂತ್ ಇಂದ ನಡೀತಾ ಇದೆ ಸ್ಕ್ಯಾಮು.
ಅಂಥವ್ರು ಕೂಡ ಈ ವಿಡಿಯೋನ ನೋಡ್ತಾ ಇದ್ದಾರೆ ಅಂತ ಅನ್ಕೋತೀನಿ. ಯಾರ್ಯಾರು ಈ ಸ್ಕ್ಯಾಮ್ಗೆ ಒಳಗಾಗಿದ್ದಾರೆ ಅವರೆಲ್ಲ ನನಗೆ ಮೆಸೇಜ್ ಮಾಡಿ ದಯವಿಟ್ಟು. ನಾನೊಂದು ಇಬ್ರು ಮೂವರಿಗೆ ಆ ಒಂದು ಯಾವುದು GDCC ಕಾಯಿನ್ನ ಯಾರು ಅದನ್ನ ತಗೊಂಡಿದ್ರಲ್ಲ ಅವ್ರಿಗೆ ತಿರ್ಗಾ ರಿಕವರ್ ಮಾಡೋಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿದ್ದೀನಿ. ನಿಮಗೂ ಸಾಧ್ಯವಾದರೆ ಅದು ಏನಾಗುತ್ತೆ ಅಂದರೆ ನಿಮಗೆ ಅಲ್ಲಿ GDCC coin ಕಾಣ್ತಾ ಇರುತ್ತೆ, ಬಟ್ ನಿಮ್ಮ ವ್ಯಾಲೆಟ್ಗೆ ಆಗಲಿ ನಿಮ್ಮ ಎಲ್ ಬ್ಯಾಂಕ್ ಆಗಲಿ ವಿತ್ಡ್ರಾ ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ನಿಮಗೆ ಅವರು ಕನೆಕ್ಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ನಿಮ್ಮ ಮೆಟಾಮಾಸ್ಕ್ ವ್ಯಾಲೆಟ್ನ GDCCಗೆ ಕನೆಕ್ಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅದರಿಂದ ಈ ಸ್ಕ್ಯಾಮ್ ನಡೀತಾ ಇದೆ. ಈ ಸ್ಕ್ಯಾಮ್ ಹೆಂಗೆ ಏನು ಅಂತ ಸಂಪೂರ್ಣವಾದ ಡೀಟೇಲ್ಸ್ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ನ ಕ್ಲಿಕ್ ಮಾಡಿ, ಆಮೇಲೆ ನನ್ನ ವಿಡಿಯೋಗಳನ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ ಹಾಗೂ ಇನ್ನೂ ಇತರರಿಗೆ ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಆಗಿಲ್ಲ ಇದುವರೆಗೂ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು.
ನಾಳೆ ದಿವಸ ಅವ್ರಿಗೂ ಈ ವಿಡಿಯೋ ಮೂಲಕ ಏನಾದರೂ ಮಾಹಿತಿಗಳು ಸಿಗ್ಬೋದು, ಬೆನಿಫಿಟ್ ಆಗ್ಬೋದು, ಸ್ಕ್ಯಾಮರ್ಸಿಂದ ದೂರ ಇರೋದಕ್ಕೆ ಅವ್ರಿಗೂ ಹೆಲ್ಪ್ಫುಲ್ ಆಗ್ಬೋದು. ಸೊ ನಾವು ಸಮಯನ ವ್ಯರ್ಥ ಮಾಡ್ಕೊಳ್ಳದೆ ಇವಾಗ ಡೈರೆಕ್ಟಾಗಿ ನಾನು ಮೊಬೈಲ್ ಸ್ಕ್ರೀನ್ಗೆ ಹೋಗ್ತಾ ಇದ್ದೀನಿ. ಎಲ್ಲರೂ ನೋಡ್ಕೊಳ್ಳಿ ಕ್ಲೀನಾಗೆ. ಇವಾಗ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ನೋಡಿ, ಯಾವುದೇ ಒಂದು ಭಾಗನೂ ಮಿಸ್ ಮಾಡಬೇಡಿ. ಯಾಕಂದರೆ ಇಂಪಾರ್ಟೆಂಟ್ ಮಾಹಿತಿಗಳಿದು. ಸ್ಕ್ಯಾಮರ್ಸಿಂದ ತುಂಬ ದೂರ ಆಗಿರೋಕೆ ಎಲ್ರಿಗೂ ಒಂದು ವಿಧ ಇದೆ, ಅದು ಹೆಂಗೆ ಏನು ಅಂತ ಹೇಳ್ಕೊಡ್ತೀನಿ, ಅದನ್ನ ನೋಡ್ಕೊಳ್ಳಿ. ನಾನು ಮೊಬೈಲ್ ಸ್ಕ್ರೀನ್ಗೆ ಹೋಗ್ತಾ ಇದ್ದೀನಿ ನೋಡಿ.
ಸೊ ನಾನು ಹೇಳ್ದಂಗೆ ಈಗ ನಾನು ನಿಮಗೆ ಟೆಲಿಗ್ರಾಮ್ ಲಿಂಕ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಟೆಲಿಗ್ರಾಮ್ ಫಸ್ಟು ಟ್ವಿಟ್ಟರ್ಗೆ ಹೋಗ್ಬಿಡೋಣ. ಸೊ ಟ್ವಿಟ್ಟರಲ್ಲಿ ನೋಡಿ, ನಿಮಗೆ ಕರೆಕ್ಟಾಗಿರುವಂಥ ಟ್ವಿಟ್ಟರ್ ಅಕೌಂಟು ಇದು GDCC ಅವ್ರದ್ದು. ಏನಂತ ಇರುತ್ತೆ ನೋಡಿ, GDCC ecosystem ಅಂತ ಇರುತ್ತೆ. @GDCC ecosystem ಅಂತ ಇರುತ್ತೆ. ಇದೇ ಎಕ್ಸಾಕ್ಟ್ ಟ್ವಿಟ್ಟರ್ ಅಕೌಂಟು GDCC ಅವ್ರದ್ದು. ಸೊ ಇದರಲ್ಲಿ ನೀವು ನೋಡ್ಬೋದು ಕೆಳಗಡೆ gdcchain.com ಅಂತ ಇದೆ. ಅದಾದಮೇಲೆ ನಿಮಗೆ ಅಲ್ಲಿ ಫಾಲೋವರ್ಸ್ ನೋಡ್ಬೋದು ನೀವು, ಹೆಚ್ಚು ಕಡಿಮೆ 2771 ಫಾಲೋವರ್ಸ್ ಇದ್ದಾರೆ. ಸೊ ಇದು ನಿಮಗೆ ಆ್ಯಕ್ಚುಲಿ ಟ್ವಿಟ್ಟರ್ ಅಕೌಂಟು GDCC ಅವ್ರದ್ದು. ಬೇರೆ ಇನ್ಯಾವುದೇ ರೀತಿಯಾದ GDCC ಅನ್ನೋ ಹೆಸರಲ್ಲಿ ಯಾವುದೇ ರೀತಿಯಾದ ಟ್ವಿಟ್ಟರ್ ಅಕೌಂಟ್ ಇದ್ರೂ ನೀವು ಅದನ್ನು ಫಾಲೋ ಮಾಡಬೇಡಿ, ಆಮೇಲೆ ಅದನ್ನು ಅವಾಗವಾಗ ಅಬ್ಸರ್ವ್ ಕೂಡ ಮಾಡಬೇಡಿ. ಇದೇ ಆ್ಯಕ್ಚುಯಲ್ GDCC ecosystem ಅನ್ನೋದೇ ಟ್ವಿಟರ್ GDCC official account. ಇದರಲ್ಲೇ ನಿಮಗೆ GDCC ಬಗ್ಗೆ ಹೆಚ್ಚಿನ ಮಾಹಿತಿಗಳು ಸಿಗುತ್ತೆ, ಇದರಲ್ಲಿ ನೀವು ನೋಡಿ. ಸೊ ಇವಾಗ ನೆಕ್ಸ್ಟು ಟೆಲಿಗ್ರಾಮ್ ಚಾನಲ್ ಯಾವ್ದು ನೋಡಬೇಕು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಟೆಲಿಗ್ರಾಮ್ ಚಾನಲ್, ಟೆಲಿಗ್ರಾಮ್ಗೆ ಹೋಗಿ ನೀವು ಇಲ್ಲಿ ನೋಡಿ, ಎಷ್ಟೊಂದು GDCC ಇಂದಾನೇ ನಿಮಗೆ ಬೇರೆ ಇದೆಲ್ಲ ಬರುತ್ತೆ ನೋಡಿ. ಇವನು ಇದು ಒಂದು ಆ್ಯಕ್ಚುಲಿ ಸ್ಕ್ಯಾಮರ್ ಇವನು. ಸೊ ಇದು ಪರ್ಟಿಕ್ಯುಲರ್ಲಿ ಇದು ಸ್ಕ್ಯಾಮರ್. ಇದು ನಿಮಗೆ ತೋರಿಸ್ತೀನಿ ನೋಡಿ ಅವ್ರದ್ದು ಸ್ಕ್ಯಾಮಿಂಗ್ ಏನು ಮಾಡ್ತಾ ಇದ್ದಾರೆ ಅಂತ. ಇವಾಗ GDCC give away ಅಂತ ಹಾಕಿದ್ದಾರೆ ಮೇಲೆ. Global digital cluster coin is a new age protocol. ಇದನ್ನ ಏನು ಮಾಡ್ತಾರೆ, ಸುಮ್ಮನೆ ಆ GDCC ವೆಬ್ಸೈಟಿಂದಾನೇ ಕೆಲವೊಂದು ವರ್ಡಿಂಗ್ಸ್ನ ಎತ್ಬಿಟ್ಟು ಈ ಥರ ಹಾಕ್ತಾರೆ. ಅದಾದಮೇಲೆ ಕೆಳಗಡೆ ನಿಮಗೆ to enter join forward to friends ಅಂದ್ಬಿಟ್ಟು these GDCC airdrops are ready to ride ಅಂತ. ಅಂದರೆ ಇವಾಗ ನೀವು ಜಾಯಿನ್ ಗಿವ್ ಅವೇ ಅಂತ ಇರುತ್ತೆ, ನೀವು ಅದನ್ನ ಕ್ಲಿಕ್ ಮಾಡ್ತೀರಾ. ನಾನು ನಿಮ್ಗೆ ಸುಮ್ಮನೆ ತೋರಿಸ್ತೀನಿ ನೋಡಿ, ನೀವೇನು ಕನೆಕ್ಟ್ ಎಲ್ಲ ಮಾಡೋಕೆ ಹೋಗ್ಬೇಡಿ. ನಾನು ಅದನ್ನ ಹೆಂಗ್ ಮಾಡಿದ್ರೆ ಅವ್ರು ಹೆಂಗೆ ದುಡ್ಡು ನಿಮ್ಮ GDCC ಕಾಯಿನ್ನ ಎತ್ಕೋತಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಗಿವ್ ಅವೇ ಮೇಲೆ ನೀವು ಹಿಂಗೆ ಕ್ಲಿಕ್ ಮಾಡ್ತೀರಾ, ಅವಾಗ ಒಂದು ಅವರೇ ಒಂದು ಕ್ರಿಯೇಟ್ ಮಾಡಿರುವಂಥ ಒಂದು ಲಿಂಕ್ ಓಪನ್ ಆಗುತ್ತೆ. ಆ ಲಿಂಕ್ನ ನೀವು ಓಪನ್ ಮಾಡಿದ್ರೆ ನಿಮಗೆ ಅದು ಕೇಳುತ್ತೆ ನೆಕ್ಸ್ಟು. ಸೊ ನೋಡಿ, ಈ ಥರ ಒಂದು ಸ್ಕ್ರೀನ್ ಬರುತ್ತೆ ನೋಡಿ, ಈ ಥರ ಮಲ್ಟಿ ಚೈನು, ಈ ಥರ ಕೆಳಗಡೆ ನೋಡಿ ಕ್ಲೈಮ್ $500 in GDCC ಅಂತ ಬರುತ್ತೆ ನಿಮಗೆ. ಅಂದರೆ ಅವ್ರು ಏನು ಹೇಳ್ತಾರೆ ನಿಮಗೆ, ನೀವು ಏರ್ ಡ್ರಾಪ್ಗೆ ಏನಾದರೂ ಜಾಯಿನ್ ಆದರೆ ನಿಮಗೆ ನಿಮ್ಮ ಒಂದು ಅದ್ರ ಕೆಳಗಡೆ ರೂಲ್ ಹಾಕಿದ್ದಾರೆ ನೋಡಿ ಅಲ್ಲಿ, airdrop up to 10% of your balance ಅಂತ. ಅಂದರೆ ಇವಾಗ ನಿಮ್ಮ ಒಂದು ಮೆಟಾಮಾಸ್ಕ್ ಅಕೌಂಟಲ್ಲಿ GDCC ಅವ್ರದ್ದು ಹೆಚ್ಚು ಕಡಿಮೆ GDCC 500 ಇರುತ್ತೆ ಅಂತ ಅನ್ಕೊಳ್ಳಿ. Up to 10% of your balance ಅಂದರೆ 50 GDCC ನಿಮಗೆ ಬಂದು ಆ್ಯಡ್ ಆಗುತ್ತೆ ಅಂತ ಅವ್ರು ಹೇಳೋದು. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ರೂಲ್ ಪ್ರಕಾರ ಏನು, FCFS each one is limited to join once, ಪ್ರತಿಯೊಬ್ಬರಿಗೂ ಒಂದು ಅವಕಾಶ ಮಾತ್ರ ಜಾಯಿನ್ ಆಗೋದಕ್ಕೆ ಅಂತ ಹೇಳುತ್ತೆ.
ಸೊ ನೆಕ್ಸ್ಟು ಡಿಸ್ಟ್ರಿಬ್ಯೂಷನ್ ಯಾವಾಗ ಅಂತ ಹೇಳುತ್ತೆ ನೋಡಿ. ಡಿಸ್ಟ್ರಿಬ್ಯೂಷನ್ ಬಂದ್ಬಿಟ್ಟು 5 to 10 rounds depends on approve times within 48 hours after the airdrop ends ಅಂತ ಇದೆ. ಸೊ ನಾನು ಇದನ್ನ ಆಲ್ರೆಡಿ ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ಜಾಯಿನ್ ಏರ್ ಡ್ರಾಪ್ ಅಂತ ಕೊಟ್ಟರೆ ಅದು ಕನೆಕ್ಟ್ ವಾಲೆಟ್ ಮಾಡಿ ಅಂತ ಕೇಳುತ್ತೆ. ಮೇಲ್ಗಡೆ ಕನೆಕ್ಟ್ ವಾಲೆಟ್ ಅಂತ ಇದೆ ನೋಡಿ. ಈಗ ಇಲ್ಲಿ ಅವ್ರೇನು ಹೇಳಿದ್ದಾರೆ, ಅವ್ರ ಪ್ರಕಾರ ಟೋಟಲ್ಲು ನಿಮಗೆ ಇಲ್ಲಿ 91% ಆಲ್ರೆಡಿ ಜನ ಏರ್ ಡ್ರಾಪ್ಗೆ ಜಾಯಿನ್ ಆಗೋಗಿದ್ದಾರೆ. ಅಂದರೆ ಅರೌಂಡ್ 36,404. ಅವ್ರ ಟೋಟಲ್ ಗಿವ್ ಅವೇ ಬಂದ್ಬಿಟ್ಟು 40,000 ಕೊಡ್ತೀನಿ ಅಂತ ಹೇಳಿದಾನೆ. ಇಲ್ಲಿ ನೋಡ್ಬೋದು ನೀವು. ಈ 40,000 GDCಯಲ್ಲಿ ಆಲ್ರೆಡಿ 36,400 ಆಲ್ರೆಡಿ ಅವನು ಎಷ್ಟೋ ಜನ ರಿಜಿಸ್ಟರ್ ಆಗಿ ಇಷ್ಟಕ್ಕೆ ಎಲಿಜಿಬಲ್ ಇದ್ದಾರೆ ಆಲ್ರೆಡಿ ಅಂತ ಅವ್ನು ಹೇಳೋದು. ಇದು ಹೆಚ್ಚು ಕಡಿಮೆ 15 ಡೇಸಿಂದ ಇದೇ ಥರನೇ ಬರ್ತಾ ಇದೆ. ಒಂದ್ಸರಿ 36,404 ಇರುತ್ತೆ, ಇನ್ನೊಂದ್ಸರಿ 39,500 ಅಂತ ಇರುತ್ತೆ. ಅಂದ್ರೆ ಅವರು ನಿಮಗೆ ಪ್ರತಿ ಸರಿನೂ ತೋರ್ಸೋದು, ನಿಮಗೆ ಅವರು ಒಂಥರ ಆಸೆ ತೋರಿಸಿ ನೀವು ಜಾಯಿನ್ ಆಗಲಿ ಏರ್ ಡ್ರಾಪ್ಗೆ ಅನ್ನೋ ಥರ ಮಾಡ್ತಾರೆ. ಸೊ ಇವಾಗ ಇಲ್ಲಿ ಜಾಯಿನ್ ಏರ್ ಡ್ರಾಪ್ ಅಂತ ನಾನು ನಿಮ್ಗೆ ಸುಮ್ಮನೆ ಕೊಡ್ತೀನಿ ನಿಮಗೆ ತೋರ್ಸೋಕ್ಕೋಸ್ಕರ. ನೋಡಿ, ಜಾಯಿನ್ ಏರ್ ಡ್ರಾಪ್ ಕೊಟ್ಟೆ. ಇವಾಗ ಅವನೇನು ಮಾಡ್ತಾನೆ, Trust Wallet, MetaMask, Exodus wallet, Coinbase, ಬೇರೆ ಎಲ್ಲ ಅಥವಾ ಆಲ್ ವ್ಯಾಲೆಟ್ಸ್. ಇದಕ್ಕೆ ಅವನೇನು ಕೇಳ್ತಾ ಇದ್ದಾನೆ, ನಿಮಗೆ ಒಂದು ಸರಿ ನೀವು ಇದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ನೀವು ಅವ್ರಿಗೆ ಪರ್ಮಿಷನ್ ಕೊಟ್ಟಂಗೆ, ನಿಮ್ಮ ಅಸೆಟ್ಸ್ನೆಲ್ಲ ನೋಡೋದಕ್ಕೆ ಅಥವಾ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಟಂಗೆ ನೀವೇನೆ. ಇವಾಗ ಮೆಟಾಮಾಸ್ಕ್ ಅಂತ ನಾನು ಸುಮ್ಮನೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ಏನಾಗುತ್ತೆ, ನನ್ನ ಮೆಟಾಮಾಸ್ಕ್ ವ್ಯಾಲೆಟು ಇವ್ರಿಗೆ ಲಿಂಕ್ ಆಗೋಗುತ್ತೆ. ಅವಾಗ ಅವ್ರು ಏನು ಮಾಡ್ತಾರೆ, ಅಲ್ಲಿರೋ ಕಾಯಿನ್ಗಳನ್ನ ಮೆಟಾಮಾಸ್ಕಿಂದ ಡೈರೆಕ್ಟಾಗಿ ಅವರು ತಗೊಂಡ್ಬಿಡ್ತಾರೆ. ಸೊ ಇವಾಗ ಮೆಟಾಮಾಸ್ಕು ಈ ಟ್ರಸ್ಟ್ ವ್ಯಾಲೆಟ್ಗೆಲ್ಲ 12 ವರ್ಡ್ ಪಾಸ್ವರ್ಡ್ ಇರಲೇಬೇಕು ಅದನ್ನು ಓಪನ್ ಮಾಡೋದಕ್ಕೆ. ಅದೆಲ್ಲ ಯಾವಾಗ ಅಂದರೆ ಒಂದು ಪಕ್ಷ ಅದು ಕಳೆದೋದಾಗ, ಅಂದರೆ ಈ ಮೊಬೈಲ್ ಏನಾದರೂ ಕಳೆದೋಯ್ತು ಅಂದ್ಕೊಳ್ಳಿ, ಆ ಟೈಮಲ್ಲಿ ನಿಮಗೆ ಆ 12 ವರ್ಡ್ ಇದ್ರೆ ಸಾಕು, ಅದನ್ನು ನೀವು ಬೇರೆ ಮೊಬೈಲಲ್ಲಿ ಓಪನ್ ಮಾಡಿ ನೀವು ಎತ್ಕೋಬೋದು. ಇಲ್ಲಿ ಅವರು 12 ವರ್ಡ್ ಕೇಳ್ತಾ ಇಲ್ಲ ನಿಮಗೆ, ಡೈರೆಕ್ಟಾಗಿ ನಿಮ್ಮ ಒಂದು ವ್ಯಾಲೆಟ್ನ ಆಕ್ಸೆಸ್ ಕೇಳ್ತಾ ಇದ್ದಾರೆ. ಸೊ ಯಾವುದೇ ಕಾರಣಕ್ಕೂ ನೀವು ಇದನ್ನ ಕನೆಕ್ಟ್ ಆಗಬೇಡಿ, ಇದು ಸ್ಕ್ಯಾಮ್. ಆಲ್ರೆಡಿ ಇದರಲ್ಲಿ ತುಂಬಾ ಹೆಚ್ಚು ಕಡಿಮೆ ನನಗೆ ಗೊತ್ತಿರೋ ಪ್ರಕಾರನೇ ನಮ್ಮ ಫ್ರೆಂಡ್ಸ್ಗಳಾಗಿರ್ಬೋದು ಅಥವಾ GDCC ಕಮ್ಯುನಿಟಿಯಲ್ಲೇ ಆಗಿರ್ಬೋದು, ಆಲ್ಮೋಸ್ಟ್ ಆಲ್ ಏನಿಲ್ಲ ಅಂದ್ರೂ ಒಂದು 30,000 ರಿಂದ 35,000 GDCC ಕಾಯಿನ್ನ ಕಳ್ಕೊಂಡಿದ್ದಾರೆ ಎಲ್ಲರೂ ಸೇರಿ. ಸೊ ನೀವು ಈ ಸ್ಕ್ಯಾಮ್ಗೆ ಯಾವುದೇ ರೀತಿಯಾದ್ರೂ ಈ ಸ್ಕ್ಯಾಮ್ಗೆ ಒಳಗಾಗಬೇಡಿ. ಇದನ್ನ ಡೈರೆಕ್ಟಾಗಿ ಈ ಚಾನಲ್ನ ಬ್ಲಾಕ್ ಮಾಡಿ ಬಿಸಾಕ್ಬಿಡಿ ನೀವು. ಸೊ ಇದು fake channel, Telegram channel. So ನಿಮಗೆ ಆ್ಯಕ್ಚುಯಲ್ ಚಾನಲ್ ಯಾವುದು ಅಂತ ಹೇಳ್ತೀನಿ ನೋಡಿ. ಇವಾಗೂ ಈ ಚಾನಲಲ್ಲಿ ಪ್ರತಿ 5 ನಿಮಿಷ 10 ನಿಮಿಷಕ್ಕೆ ಒಂದ್ಸರಿ ಬರ್ತಾನೆ ಇರುತ್ತೆ ಇದು, ಈ ಮೆಸೇಜು ಬರ್ತಾನೆ ಇರುತ್ತೆ. ನೀವು ಸುಮ್ಮನೆ ಹಿಂಗೆ ಸ್ಕ್ರಾಲ್ ಮಾಡಿ ನೋಡ್ತಾ ಇರಿ, ಲಾಸ್ಟ್ ಒಂದು ತಿಂಗಳಿಂದ ಬರ್ತಾನೆ ಇದೆ ಇದು. ಅಂದರೆ ಯಾವಾಗಲೂ ಎಂಡೇ ಆಗಲ್ಲ ಇದು. ಎಲ್ಲಿವರೆಗೂ ಜನ ಇದನ್ನ GDCCನ ನಿಮಗೆ ಇವರು ಕನೆಕ್ಟ್ ಮಾಡ್ತಾ ಇರ್ತಾರೋ ವ್ಯಾಲೆಟ್ನ, ಅಲ್ಲಿವರೆಗೂ ಅವನು ತೆಗಿತಾನೆ ಇರ್ತಾನೆ ಕಾಯಿನ್ನ.
ಆಮೇಲೆ ಅಲ್ಲಿ ನಿಮಗೆ ಕೆಲವ್ರಿಗೆ ಶೋ ಆಗುತ್ತೆ ಅಷ್ಟೇ. ಮೆಟಾಮಾಸ್ಕಲ್ಲಿ ಇವಾಗ 500 ಕಾಯಿನ್ ಅನ್ಕೊಳ್ಳಿ, 500 ಕಾಯಿನ್ ನಿಮ್ಗೆ ಶೋ ಆಗುತ್ತೆ, ಬಟ್ ಯಾವುದೇ ಕಾರಣಕ್ಕೂ ನೀವು ತೆಗಿಯೋಕ್ಕಾಗಲ್ಲ ಅದನ್ನ. ಯಾಕಂದ್ರೆ ನೀವು ಲಿಂಕ್ ಇದು ಅಕ್ಸೆಸ್ನ ಅವನು ಕೊಟ್ಬಿಟ್ಟಿರ್ತೀರ. ಸೊ ಈ ಥರ ಏನಾದರೂ ಯಾರಾದರೂ ಫೇಸ್ ಮಾಡಿದ್ರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ಅದು ಯಾರ್ದು ಏನು ಅಂತ ನೋಡೋಣ. ನಾನು ಇಬ್ರಿಗೂ ಆಲ್ರೆಡಿ ರಿಕವರ್ ಮಾಡಿಕೊಟ್ಟಿದ್ದೀನಿ. ಸೊ ಎಲ್ರಿಗೂ ರಿಕವರ್ ಆಗುತ್ತೆ ಅಂತಲೂ ನಾನು ಹೇಳೋಕ್ಕಾಗಲ್ಲ, ಬಟ್ ನಾನು ಟ್ರೈ ಮಾಡ್ತೀನಿ. ಆದರೆ ನಿಮಗೆ ನೀವು ಹೋಗಿರೋ ಒಂದು ನಿಮಗೆ ಹೋಗಿರೋವಂಥ GDC ಕಾಯಿನ್ನ ರಿಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸಾಧ್ಯವಾದರೆ ನಿಮ್ಗೆ ಅದೃಷ್ಟ ಇದ್ದರೆ ಅದು ನಿಮ್ಮ ಕಾಯಿನ್ ನಿಮ್ಮ ವ್ಯಾಲೆಟ್ಗೆ ಬಂದೇ ಬರುತ್ತೆ. ಆ ಟೈಮಲ್ಲಿ ನೀವು ನಿಮ್ಮ ಮೆಟಾಮಾಸ್ಕ್, ಆ ಒಂದು ಮೆಟಾಮಾಸ್ಕ್ ವ್ಯಾಲೆಟಿಂದ ಫಸ್ಟು ನಿಮ್ಮ ಅಸೆಟ್ಸ್ಗಳು ಏನೇನಿರುತ್ತೋ ಡಿಜಿಟಲ್ ಅಸೆಟ್ಸ್ನ ತೆಗೆದುಬಿಟ್ಟು ಬೇರೆ ಕಡೆ ಬೇರೆ ಇನ್ನೊಂದು ಮೆಟಾಮಾಸ್ಕ್ ಓಪನ್ ಮಾಡಿ. ಆಮೇಲೆ ಇರ್ಫಾನ್ ಖಾನ್ ಅವರು ನಿಮಗೆ ಪ್ರತಿ ಸರಿನೂ ಹೇಳ್ತಾನೆ ಇದ್ದಾರೆ ಮೀಟಿಂಗಲ್ಲಿ, ದಯವಿಟ್ಟು ನಿಮ್ಮ ಮೆಟಾಮಾಸ್ಕಲ್ಲಿರೋ ಕಾಯಿನ್ಸ್ಗಳನ್ನೆಲ್ಲ ಎಲ್ ಬ್ಯಾಂಕ್ಗೆ ಆದಷ್ಟು ಬೇಗ ಸೇವ್ ಇದು ಟ್ರಾನ್ಸ್ಫರ್ ಮಾಡ್ಕೊಂಬಿಡಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾರೂ ಇದುವರೆಗೂ ಯಾರು ಮೆಟಾಮಾಸ್ಕಿಂದ ಟ್ರಾನ್ಸ್ಫರ್ ಮಾಡಿಲ್ಲ ಅಂದರೆ ದಯವಿಟ್ಟು ಬೇಗ ಮಾಡ್ಕೊಳ್ಳಿ, ಆದಷ್ಟು ಬೇಗ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮೆಟಾಮಾಸ್ಕಲ್ಲಿ ಇಡಕ್ಕೆ ಹೋಗ್ಬೇಡಿ ಕಾಯಿನ್ಗಳನ್ನ. ಆಮೇಲೆ ಕೆಲವ್ರದೆಲ್ಲ ವ್ಯಾಲೆಟಲ್ಲೇ ಇರುತ್ತೆ, ಅಂದರೆ ಇದು ವ್ಯಾಲೆಟ್ ಬಿಸ್ ಅಂತ ಒಂದು ಇರುತ್ತೆ ನೋಡಿ ಅವ್ರದ್ದು, GDCC ಅವ್ರದ್ದು. ಅದು ವ್ಯಾಲೆಟ್ ಇನ್ನೂ ಓಪನ್ ಆಗಿಲ್ಲ, ಅದು ಜುಲೈ ಎಂಡು ಅಥವಾ ಆಗಸ್ಟಲ್ಲಿ ಓಪನ್ ಆಗುತ್ತೆ. ಅವಾಗೂ ನಿಮ್ಮದೆಲ್ಲ ಏನೇನಿದೆ ಕಾಯಿನ್ಸು ನೀವು ಅಲ್ಲಿಂದ ನೀವು ಎಲ್ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ಕೊಬೋದು. ಸೊ ಇದು ನಿಮಗೆ one of the biggest scam in GDCC. ದಯವಿಟ್ಟು ಈ ಸ್ಕ್ಯಾಮ್ಗೆ ಯಾರೂ ಒಳಗಾಗಬೇಡಿ, ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ. ಸೊ ಎಲ್ರಿಗೂ ಈ ಒಂದು ಇನ್ಫಾರ್ಮೇಷನ್ನು ಉಪಯುಕ್ತ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ನಾನು. ಸೊ ಒಂದು ವಿಷಯ ಹೇಳೋದು ಮರ್ತ್ಬಿಟ್ಟಿದ್ದೆ. ಸೊ ಇವಾಗ GDCC ಅವ್ರದ್ದು ಅಫಿಷಿಯಲ್ ಟೆಲಿಗ್ರಾಮ್ ಲಿಂಕ್ ಯಾವುದು ಅಂತ ನಾನು ಹೇಳಬೇಕು ಅಂತ ಹೇಳಿದ್ದೆ ನಿಮಗೆ. ಸೊ ಅದನ್ನು ಹೇಳ್ತೀನಿ, ನೋಡ್ಕೊಳ್ಳಿ, ನಾನೇ ತೋರಿಸ್ತೀನಿ ನಿಮಗೆ. ಅದೇ ಅಫಿಷಿಯಲ್ ಟೆಲಿಗ್ರಾಮ್ ಲಿಂಕು. ನಿಮಗೆ ಯಾವುದೇ ವಿಷಯ ಬೇಕು ಅಂದರೆ GDCC ಬಗ್ಗೆ ಆ ಟೆಲಿಗ್ರಾಮ್ ಲಿಂಕಿಗೆ ಮಾತ್ರ ಹೋಗಿ. ಇಲ್ಲಿ ನೋಡಿ, ಇದು ನೋಡ್ಕೊಂಬಿಡಿ. ಇಲ್ಲಿ ಇದರಲ್ಲಿ ಆಲ್ರೆಡಿ 1.7K subscribers ಇದ್ದಾರೆ. ಅದನ್ನು ಕ್ಲಿಕ್ ಮಾಡಿ ಅದರದ್ದು ಏನು ID ಇದೆಯೋ ಅದನ್ನ ನೋಡ್ಕೊಳ್ಳಿ. t.me/GDCC ecosystem official ಅಂತ ಏನಿರುತ್ತೋ ಇದೇ GDCC ಅವರ ಟೆಲಿಗ್ರಾಮ್ ಲಿಂಕ್. ಸರಿನಾ? ಇದು ಬಿಟ್ಟು ಬೇರೆ ಇನ್ಯಾವುದು GDCC ಅವ್ರದ್ದು ಟೆಲಿಗ್ರಾಮ್ ಚಾನಲ್ಸ್ ಇಲ್ಲ. ಸೊ ಇದನ್ನ ನೋಡ್ಕೊಳ್ಳಿ, ಬೇಕಂದರೆ ಇದನ್ನ ನೀವು ಬೇರೆಯವ್ರಿಗೆ ಶೇರ್ ಕೂಡ ಮಾಡ್ಕೊಳ್ಳಿ. ಸೊ ಇಲ್ಲಿ ಮೇಲ್ಗಡೆ 3 ಡಾಟ್ಸ್ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ ಶೇರ್ ಮಾಡ್ಕೋಬೋದು ನೀವು. ಕ್ಲಿಕ್ ಮಾಡಿಬಿಟ್ಟು ಶೇರ್ ಅಂತ ಕೊಟ್ಬಿಟ್ಟು ನೀವು ವಾಟ್ಸಪ್ಗೋ ಅಥವಾ ಬೇರೆಯವ್ರ ಟೆಲಿಗ್ರಾಮ್ ಲಿಂಕ್ಗೂ ನೀವು ಕಳಿಸ್ಕೊಬೋದು.
ಸೊ ಇದನ್ನು ಜ್ಞಾಪಕ ಇಟ್ಕೊಳ್ಳಿ ಡಿಯರ್ ಫ್ರೆಂಡ್ಸ್. ಸೊ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ ನಾನು, ಅಂದರೆ ಸ್ಕ್ರೀನಿಂದ ಎಕ್ಸಿಟ್ ಆಗ್ತಾ ಇದ್ದೀನಿ.
ಸೊ ವೀಕ್ಷಕರೇ, ನನ್ನ ಮೊಬೈಲ್ ಸ್ಕ್ರೀನಿಂದ ಎಕ್ಸಿಟ್ ಆದೆ.
Thanks a lot.
ನಿಮಗೆ ಈ ವಿಡಿಯೋ ನಾನು ಇವತ್ತೇನು ಮಾಡಿದ್ದೀನೋ ಅದು ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಯಾರೂ ಯಾವುದೇ ರೀತಿಯಾದ ಸ್ಕ್ಯಾಮ್ಗೆ ಒಳಗಾಗಬೇಡಿ. ನಿಮಗೆ ಟೆಲಿಗ್ರಾಮಲ್ಲೇ ಆಗಿರ್ಬೋದು ಅಥವಾ ಬೇರೆ ಬೇರೆ ಚಾನೆಲ್ಗಳ ಮುಖಾಂತರ ನಿಮಗೆ ಬೇರೆ ಬೇರೆ ರೀತಿಯ ಅಪ್ರೋಚ್ಗಳು ಬರ್ತಾ ಇರುತ್ತೆ. ಮೆಸೇಜಸ್ ವಾಟ್ಸಪ್ಪಲ್ಲಿ ಬರ್ಬೋದು, ಟೆಲಿಗ್ರಾಮ್ ಚಾನಲ್ಸಲ್ಲಿ ಬರ್ಬೋದು, ಯಾರಾದರೂ ಕಾಲ್ ಮಾಡಿ ಹೇಳ್ಬೋದು. ಯಾವುದೇ ರೀತಿಯಾದ ಸ್ಕ್ಯಾಮ್ಗೆ ನೀವು ಒಳಗಾಗಬೇಡಿ. ಯಾವುದೇ ಒಂದು ಕಾರಣಕ್ಕಾಗಲಿ ನಿಮ್ಮ ಒಂದು ಮೆಟಾಮಾಸ್ಕ್ ಆಗಲಿ, ಟ್ರಸ್ಟ್ ವ್ಯಾಲೆಟ್ಸ್ ಆಗಲಿ, ಟೋಕನ್ ಪ್ಯಾಕೆಟ್ಸ್ ಆಗಲಿ ಅಥವಾ ಟ್ರಾನ್ ಪ್ರೋ ಲಿಂಕ್ ಆಗಲಿ, ಈ ವ್ಯಾಲೆಟ್ಗಳದ್ದು ಅವರು ಒಂದು ಲಿಂಕ್ನ ಕಳಿಸಿ ನಿಮಗೆ ಕನೆಕ್ಟ್ ಮಾಡಿ ಅಂತ ಹೇಳ್ತಾರೆ. ದಯವಿಟ್ಟು ನೀವು ಕನೆಕ್ಟ್ ಮಾಡಬೇಡಿ. ನೀವೇನಾದರೂ ಕನೆಕ್ಟ್ ಮಾಡಿದ್ರೆ ಅವ್ರಿಗೆ ನೀವು ನಿಮ್ಮ ಒಂದು ಅಸೆಟ್ಸ್ನ ನೋಡೋದಕ್ಕೆ ಹಾಗೂ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋದಕ್ಕೆ ನೀವೇ ಪರ್ಮಿಷನ್ ಕೊಟ್ಟಾಗ ಆಗುತ್ತೆ. ಸೊ ದಯವಿಟ್ಟು ಎಲ್ಲರೂ ಸ್ಕ್ಯಾಮರ್ಸಿಂದ ದೂರ ಇರಿ. ನಿಮ್ಮ ಕ್ರಿಪ್ಟೋ ಕರೆನ್ಸಿಗಳನ್ನ ನೀವು ಸೇಫ್ ರೀತಿಯಲ್ಲಿ ಸ್ಟೋರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ. Thanks a lot.